ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹಣವಂತರಾಗಬೇಕೆ? ಕೇವಲ ಒಂದೇ ಒಂದು ಏಲಕ್ಕಿಯನ್ನ ಸುಟ್ಟು ಈ ಕೆಲಸ ಮಾಡಿ, ಸಾಕು ಸಾಕು ಅಂದ್ರೂ ಹಣ ಬರ್ತಾನೆ ಇರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಏಲಕ್ಕಿ ಈ ಹೆಸರನ್ನ ಕೇಳಿದ್ರೆ ಸಾಕು, ಅದ್ರ ಪರಿಮಳ ಘಮ್ ಅಂತ ನೆನಪಾಗುತ್ತೆ. ಏಲಕ್ಕಿಗೆ ಇರುವ ಪರಿಮಳ ಆಹಾರದಲ್ಲಿ ರುಚಿಯನ್ನ ಹೆಚ್ಚಿಸೋದು ಮಾತ್ರವಲ್ಲ, ಏಲಕ್ಕಿಗೆ ಸಂಬಂಧಿಸಿದ ಸರಳ ಉಪಾಯ ಮಾಡಿದ್ದೇ ಆದಲ್ಲಿ ಅದು ಹಣವನ್ನ ಮ್ಯಾಗ್ನೆಟ್ ಅಂತೆ ಎಳೆಯುತ್ತೆ. ಇಷ್ಟಾದ್ರೆ ಸಾಕಲ್ವಾ? ನಾವೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡೋದೇ ಹಣಕ್ಕೋಸ್ಕರ. ಕೆಲವೊಮ್ಮೆ ಎಷ್ಟೇ ಕಷ್ಟಪಟ್ಟರೂ ಹಣ ಕೈಯಲ್ಲಿ ಉಳಿಯೋದೇ ಇಲ್ಲ, ಅಥವಾ ದುಡಿಮೆ ದಾರಿಗಳೇ ಮುಚ್ಚಿ ಹೋಗಿರುತ್ತವೆ. ಇದಕ್ಕೆಲ್ಲ ರಾಮಬಾಣದಂಥ ಉಪಾಯ ಅಂತಂದ್ರೆ ಏಲಕ್ಕಿ ಉಪಾಯ. ಆ ಅತಿ ದೊಡ್ಡ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಹಣವಂತರಾಗೋ ರಹಸ್ಯವನ್ನ ನೀವು ಖಂಡಿತ ಮಿಸ್ ಮಾಡ್ಕೊಳ್ತೀರಾ. ಹಿಂದೂ ಧರ್ಮದಲ್ಲಿ ಪ್ರತಿ ದಿನವನ್ನು ಕೂಡ ಒಂದೊಂದು ದೇವಾನುದೇವತೆಗಳಿಗೆ ಅರ್ಪಿಸಲಾಗಿದೆ. ಹಾಗೇನೆ ಶುಕ್ರವಾರವನ್ನ ಸಂಪತ್ತಿನ ದೇವತೆಯಾದ ತಾಯಿ ಲಕ್ಷ್ಮಿಗೆ ಅರ್ಪಿಸಲಾಗಿದೆ. ಶುಕ್ರವಾರವು ಶುಕ್ರಗ್ರಹದ ದಿನಕ್ಕೂ ಕನೆಕ್ಟ್ ಆಗಿರೋದ್ರಿಂದ ಶುಕ್ರವಾರ ಮಾಡೋ ರೆಮಿಡಿಗಳು ಡಬಲ್ ಎಫೆಕ್ಟ್ ಕೊಡುತ್ತವೆ. ನಿಮಗೆ ಹಣ ಯಥೇಚ್ಛವಾಗಿ ಹರಿದು ಬರುತ್ತೆ. ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಗಾಡಿ, ಆಸ್ತಿ, ಸೈಟು, ಮನೆ, ವಿಲಾಸಿ ಜೀವನ, ಹಣ ಇವೆಲ್ಲವೂ ಕೂಡ ಶುಕ್ರನ ಕೃಪೆಯಿಂದ ನಿಮಗೆ ಬರುತ್ತೆ ಅನ್ನೋದು ನಿಮಗೆ ಗೊತ್ತಿರೋ ವಿಷಯವೇ ಸರಿ. ಶುಕ್ರವಾರ ಕೆಲವು ಪೂಜೆಗಳನ್ನ ಮಾಡೋದ್ರಿಂದ ಮನೆಯಲ್ಲಿ ಆರ್ಥಿಕ ತೊಂದರೆಗಳಿಂದ ಹೊರಬಂದು ನೆಮ್ಮದಿಯ ಜೀವನ ನಿಮ್ಮದಾಗಿಸ್ಕೊಳ್ಬಹುದು. ಶಾಸ್ತ್ರದ ಪ್ರಕಾರ ತುಳಸಿಯು ಲಕ್ಷ್ಮೀದೇವಿಯ ಸ್ವರೂಪವಾಗಿದ್ದು ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರಿಯವಾದದ್ದು ಅಂತ ಹೇಳಲಾಗುತ್ತೆ. ತುಳಸಿ ಗಿಡ ಇರುವಂತಹ ಮನೆಯಲ್ಲಿ ಭಗವಂತ ವಿಷ್ಣು ಮಾತೆ ಮಹಾಲಕ್ಷ್ಮಿ ಕೃಪೆ ಸದಾಕಾಲ ಇರುತ್ತೆ. ಮನೇಲಿ ತುಳಸಿ ಗಿಡ ನೆಟ್ಟು ನಿತ್ಯ ಪೂಜೆ ಮಾಡಿ ನೀರನ್ನ ಅರ್ಪಿಸ್ಬೇಕು. ತುಳಸಿ ಗಿಡವನ್ನ ಮನೆಯ ಈಶಾನ್ಯ ದಿಕ್ಕಲ್ಲಿ ನೆಡಬೇಕು.
ತುಳಸಿಯನ್ನ ನೋಡೋದ್ರಿಂದಲೇ ಹಲವು ಪಾಪಗಳಿಂದ ಮುಕ್ತಿ ಸಿಗತ್ತೆ ಅಂತಾನೂ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಹಿಂದೂ ಧರ್ಮದ ಮನೆಯ ಅಂಗಳದಲ್ಲಿ ತುಳಸಿ ಗಿಡವನ್ನ ಕಡ್ಡಾಯವಾಗಿ ನೆಡಲಾಗುತ್ತೆ. ಪ್ರತಿದಿನ ಸಂಜೆ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನ ಬೆಳಗಬೇಕು. ದೀಪವನ್ನ ಬೆಳಗುವಾಗ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಈ ಮಂತ್ರವನ್ನ 11 ಬಾರಿ ಪಠಿಸ್ಬೇಕು. ಹೀಗೆ ಮಾಡೋದ್ರಿಂದ ಶ್ರೀಕೃಷ್ಣನ ಅಪಾರವಾದ ಅನುಗ್ರಹ ನಿಮ್ಮ ಮೇಲೆ ಮತ್ತು ನಿಮ್ಮ ಮನೆಯ ಕುಟುಂಬದ ಸದಸ್ಯರ ಮೇಲೆ ಇರುತ್ತೆ. ಮನೇಲಿ ಸಂತೋಷ, ನೆಮ್ಮದಿ ತುಂಬಿರುತ್ತೆ. ನಿಮ್ಮ ಮನೇಲಿ ಯಾರಾದ್ರೂ ಆಗಾಗ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅಥವಾ ಅಶಾಂತಿಯ ವಾತಾವರಣ ಇದ್ರೆ ಈ ಶ್ಲೋಕವನ್ನ ನೀವು ಕನಿಷ್ಠ 108 ಬಾರಿ ಪಠಣೆ ಮಾಡಬೇಕಾಗುತ್ತೆ. ಕ್ಲೀಂ ಋಷಿಕೇಶಾಯ ನಮಃ ಅನ್ನೋ ಮಂತ್ರವನ್ನ ಶುದ್ಧ ಮನಸ್ಸಿನಿಂದ ಜಪಿಸಿದ್ರೆ ಸಾಕಷ್ಟು ಪ್ರಯೋಜನಗಳನ್ನ ನೀಡುತ್ತೆ. ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾದ್ರೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನ ಬಿಟ್ಟು ಹೋಗೋದಿಲ್ಲ. ಅದು ತುಸು ಕಷ್ಟದ ಕೆಲಸವಾದ್ರೂ ಅಸಾಧ್ಯವೇನಲ್ಲ. ಒಮ್ಮೆ ಮಾತೆ ಮಹಾಲಕ್ಷ್ಮಿ ಕೃಪೆ ನಿಮ್ಮ ಮೇಲೆ ಆದ್ರೆ ನಿಮ್ಮಂಥ ಅದೃಷ್ಟವಂತರು ಇನ್ನೊಬ್ರಿಲ್ಲ. ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಶುಕ್ರವಾರದ ದಿನದಂದು ರಾತ್ರಿ 11:55 ಗುಲಾಬಿ ಬಣ್ಣದ ಬಟ್ಟೆಗಳನ್ನ ಧರಿಸಿ ಒಬ್ಬಂಟಿಯಾಗಿ ಕುಳಿತುಕೊಳ್ಬೇಕು. ನಿಮ್ಮ ಎದುರು 10 lakshmi ಕವಡೆಗಳನ್ನ ಇರಿಸಿ ಮತ್ತು ತುಪ್ಪದ ದೀಪವನ್ನ ಬೆಳಗಿಸ್ಬೇಕು. ಪ್ರತಿ ಕವಡೆಗೂ ಕುಂಕುಮವನ್ನ ಹಚ್ಚಿ ಮತ್ತು ನಂತರ ಕಮಲ ಬೀಜದ ಜಪಮಾಲೆಯನ್ನ ಹಿಡಿದು ಓಂ ಹ್ರೀಂ ಶ್ರೀಂ ಶ್ರೀ ಯೈ ಫಟ್ ಎನ್ನುವ ಮಂತ್ರವನ್ನ 108 ಬಾರಿ ಪಠಿಸಬೇಕು. ಈ ಮಂತ್ರವನ್ನ ಜಪಿಸಿದ ನಂತರ ಪೂಜೆಯಲ್ಲಿ ಇರಿಸಲಾದ ಕವಡೆಗಳನ್ನ ನೀವು ಹಣ ಇಡುವಂತಹ ಸ್ಥಳದಲ್ಲಿ ಇರಿಸಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಧನಾಗಮನವಾಗುತ್ತೆ ಮತ್ತು ಆರ್ಥಿಕ ಸ್ಥಿತಿ ಸದೃಢವಾಗುತ್ತೆ. ಪೂಜೆ ಮಾಡುವಾಗ ಸ್ವಲ್ಪ ಹಣವನ್ನ ದೇವರ ಕೋಣೆಯಲ್ಲಿ ಇಡಬೇಕು. ಪೂಜೆಯನ್ನ ಮಾಡಿದ ನಂತರ ಈ ಹಣವನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಪರ್ಸಲ್ಲಿ ಎಂದಿಗೂ ಹಣ ಖಾಲಿಯಾಗೋದಿಲ್ಲ. ಶ್ರೀಕೃಷ್ಣನಿಗೆ ದಕ್ಷಿಣಾವರ್ತಿ ಶಂಖದಿಂದ ಅಭಿಷೇಕ ಮಾಡೋದ್ರಿಂದ ಮನೇಲಿ ರೋಗಗಳು ನಾಶವಾಗುತ್ತವೆ ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದವೂ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಜೀವನದಲ್ಲಿ ನಿರಂತರವಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅಥವಾ ಜೀವನದಲ್ಲಿ ಬರೀ ಸೋಲನ್ನೇ ಕಾಣ್ತಾ ಇದ್ರೆ ಈ ಉಪಾಯವನ್ನ ಮಾಡ್ಕೊಳ್ಳಿ. ಕೃಷ್ಣ ಶರಣಂ ಮಮ ಅನ್ನೋ ಸರಳ ಮಂತ್ರವನ್ನ ಪಠಿಸಿದ್ರೆ ಶ್ರೀಕೃಷ್ಣ ಖಂಡಿತ ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸ್ತಾನೆ ಅನ್ನೋ ನಂಬಿಕೆ ಇದೆ. lakshmi ಆಕರ್ಷಣೆಗೆ ಇನ್ನೊಂದು ಸರಳ ಉಪಾಯ ಈಗ ನಾವು ಹೇಳ್ತೀವಿ ನೋಡಿ. ಕೇವಲ 5 ಶುಕ್ರವಾರ ಈ ಉಪಾಯವನ್ನ ಮಾಡ್ನೋಡಿ. ಶುಕ್ರವಾರದ ದಿನ ಮಾತೆ ಮಹಾಲಕ್ಷ್ಮಿಯನ್ನ ಪೂಜಿಸಿದ ನಂತರ ಐಂ ಹ್ರೀಂ ಶ್ರೀಂ ಅಷ್ಟಲಕ್ಷ್ಮಿಯೈ ಹ್ರೀಂ ಸಿದ್ಧಯೇ ಮಾಂ ಗೃಹೇ ಅಚ್ಚಗಚ್ಚ ನಮಃ ಸ್ವಾಹ ಈ ಮಂತ್ರವನ್ನ 108 ಬಾರಿ ಜಪಿಸಿ. ಈ ಮಂತ್ರವನ್ನ ಹೇಳಿದ ಬಳಿಕ ಶ್ರೀಲಕ್ಷ್ಮೀ ಸೂಕ್ತ ಅಥವಾ ಕನಕಾಧಾರ ಸ್ತೋತ್ರ ಹೇಳೋದ್ರಿಂದ ಅಥವಾ ಕೇಳೋದ್ರಿಂದ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಖಂಡಿತವಾಗಿಯೂ ಸಿಗುತ್ತೆ ಮತ್ತು ಎಂದಿಗೂ ಹಣದ ಕೊರತೆ ಆಗೋದಿಲ್ಲ. ಮಹಿಳೆಯರು ಪ್ರತಿ ಶುಕ್ರವಾರ ಆಗದೇ ಇದ್ರೂ 6 ಶುಕ್ರವಾರಗಳಾದ್ರೂ ಈ ಪವರ್ಫುಲ್ ಮಂತ್ರವನ್ನ ಪಠಿಸ್ ನೋಡಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಶ್ರೀಂ ಶ್ರೀಂ ಶ್ರೀ ಈ ಮಂತ್ರವನ್ನ ಕಮಲದ ಬೀಜದ ಮಾಲೆ ಹಿಡಿದು ಕನಿಷ್ಠ 51 ಬಾರಿಯಾದ್ರೂ ಜಪಿಸ್ಬೇಕು. ಇದು ನಿಮ್ಮ ಅದೃಷ್ಟವನ್ನ ಬೆಳಗಿಸೋದು ಮಾತ್ರವಲ್ಲ, ನಿಮ್ಮ ಕುಟುಂಬದ ಅದೃಷ್ಟವನ್ನು ಕೂಡ ಬೆಳಗಿಸತ್ತೆ. ಶುಕ್ರನ ಕೃಪೆ ಪಡೆಯುವುದಕ್ಕೆ ಇಲ್ಲೊಂದು ಅದ್ಭುತ ರೆಮಿಡಿ ಇದೆ. 2 ಸಿಂಪಲ್ ಕೆಲಸ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. 6 ಶುಕ್ರವಾರ ಈ ಚಿಕ್ಕ ಕೆಲಸ ಮಾಡಿ ನೋಡಿ. ನೋಡೋದಕ್ಕೆ ಚಿಕ್ಕದಾದ್ರೂ ರಿಸಲ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಮೊದಲನೇದು ಏನು ಅಂತಂದ್ರೆ, ಒಂದು ಏಲಕ್ಕಿಯನ್ನ ಕರ್ಪೂರದ ಜೊತೆಗೆ ಇಟ್ಟು ಸುಟ್ಟುಬಿಡಿ. ಅದರಿಂದ ಬರುವಂತಹ ಕಪ್ಪು ಬೂದಿಯನ್ನ ತುಪ್ಪದೊಂದಿಗೆ ಬೆರೆಸಿ 6 ಶುಕ್ರವಾರ ರಾತ್ರಿ ಹಣೆಗೆ ತಿಲಕ ಇಟ್ಕೊಳ್ಳೋ ರೀತಿ ಹಚ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತವೆ. ಅಲ್ಲದೆ ರಾತ್ರಿ ಕೆಟ್ಟ ಕನಸುಗಳು ಬರೋದಿಲ್ಲ, ಒಳ್ಳೆ ಕನಸುಗಳು ಮಾತ್ರ ಬರುತ್ತವೆ. ಇದರಿಂದ ಶುಕ್ರನ ಕೃಪೆ ನಿಮಗೆ ಲಭಿಸಿದೆ ಅಂತ ಅರ್ಥ ಮಾಡ್ಕೊಳ್ಬಹುದು. ದಿನದಿಂದ ದಿನಕ್ಕೆ ಹಣಕ್ಕೆ ಸಂಬಂಧಿಸಿದ ಎಲ್ಲಾ ಪ್ರಾಬ್ಲಮ್ಗಳು ಕ್ಲಿಯರ್ ಆಗ್ತಾ ಹೋಗುತ್ತವೆ. ಶುಕ್ರವಾರ ಪ್ರಾರಂಭ ಮಾಡಿದ್ರೆ ದಿನ ರಾತ್ರಿ ಮಧ್ಯೆ ಒಂದು ದಿನನೂ ನಿಲ್ಲಿಸದೆ ಈ ಕೆಲಸವನ್ನ 40 ದಿನಗಳಾದ್ರೂ ಮಾಡಬಹುದು, ಅಥವಾ ಆಗೋದಿಲ್ಲ ಅಂತಂದ್ರೆ 6 ಶುಕ್ರವಾರನಾದ್ರೂ ಮಾಡಬಹುದು. ಎರಡನೇ ಉಪಾಯ ಏನು ಅಂತಂದ್ರೆ, ಒಂದು ಖಾಲಿ ಬಾಟಲ್ನಲ್ಲಿ ನೀರ್ ತುಂಬಿಸಿ ಅದನ್ನ ನೋಡ್ತಾ ಶ್ರೀಂ ಬೀಜ ಮಂತ್ರನ ಕನಿಷ್ಠ 6 ನಿಮಿಷ ಹೇಳಬೇಕು. ಮನಸ್ಸಲ್ಲಿ ಅಲ್ಲ, ಜೋರಾಗಿ ಹೇಳಬೇಕು. ಈ ಕೆಲಸವನ್ನ ವಾರದಲ್ಲಿ ಒಂದು ದಿನ ಅಂದ್ರೆ ಶುಕ್ರವಾರ ಮಾತ್ರ ರಾತ್ರಿಯ ಸಮಯದಲ್ಲಿ ಮಾಡಿದ್ರೆ ಸಾಕು. ಈ 2 ಕೆಲಸ ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಎಲ್ಲಾ ಪ್ರಾಬ್ಲಮ್ಗಳು ಕ್ಲಿಯರ್ ಆಗಿ ಆರಾಮಾಗಿ ಜೀವನ ನಡೆಸಬಹುದು. ಒಂದೇ ಒಂದು ಏಲಕ್ಕಿ ರೆಮಿಡಿ ನಿಮಗೆ ಮಾತೆ ಮಹಾಲಕ್ಷ್ಮಿ ಮತ್ತು ಶುಕ್ರನ ಕೃಪೆ ಮತ್ತು ಆಶೀರ್ವಾದವನ್ನ ತಂದುಕೊಡುತ್ತೆ.